Back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಅಮೃತಧಾರೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಏನಾಗ್ತಿದೆಪ್ಪ ಅಂದರೆ, ಇಲ್ಲಿ ಭಾಗ್ಯಮ್ಮ ಅವರಿಗೆ ಎಲ್ಲ ಒಂದು ಕಡೆ ಹೋಗಬೇಕಾದ್ರೆ ಅದೇ ಜಾಗಕ್ಕೆ ಅಲ್ಲಿ ಇಲ್ಲಿ ಗೌತಮ್ ಅವರು ಬರ್ತಿರ್ತಾರೆ. ಭಾಗ್ಯ ಅವರನ್ನು ನೋಡಿ ಗೌತಮ್ ಅವರು ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಅಮ್ಮ, ಈ ಕಡೆ ಯಾಕೆ ಒಬ್ಬರೇ ಹೋಗ್ತಿದ್ದೀರಾ, ಓಡಾಡ್ತಿದ್ದೀರಾ ಅಂತ ಇಲ್ಲಿ ಗೌತಮ್ ಅವರು ಕೇಳಬೇಕಾದ್ರೆ, ಆಗ ಭಾಗ್ಯ ಅವರು ಗೌತಮ್ನ ನೋಡಿ ತುಂಬಾ ಶಾಕ್ ಖುಷಿಯಾಗ್ಬಿಡ್ತಾರೆ ಬಿಡ್ತಾರೆ. ಇವನು ನನ್ನ ಮಗನ, ಅಯ್ಯೋ ದೇವರೇ, ನನ್ನ ನನಗೆಲ್ಲ ಈಗ ನೆನಪಾಗಿದ್ದೆ ಇದ್ದರೂ ನನ್ನ ಮಗನ ಹೋಗಿ ಮಾತಾಡ್ಸೋಕೆ ಆಗ್ತಿಲ್ವಲ್ಲ ಅಂತ ಹೇಳಿ ಭಾಗ್ಯಮ್ಮ ಅವ್ರಿಗೆ ತುಂಬಾ ಬೇಜಾರಾಗ್ತಿರತ್ತೆ. ಒಂದು ಕಡೆ ಮಗನ್ನ ಹೋಗಿ ಮಾತಾಡೋಕೆ ಮಾತಾಡ್ಸೋಕೆ ಆಗ್ತಿಲ್ವಲ್ಲ ಅಂತ ಒಂದು ಕಡೆ ನೋವು. ಹಾಗೆ ಇಲ್ಲಿ ಭಾಗ್ಯಮ್ಮ ಅವರು ಗೌತಮ್ ಚಿಕ್ಕವರಾಗಿದ್ದಾಗ ಅವರ ತಂಗಿ ಜೊತೆ ಹೇಗೆ ಸುಧಾ ಅವ್ರ ಜೊತೆ ಆಟ ಆಡ್ತಿದ್ರು ಅದನ್ನೆಲ್ಲ ಇಲ್ಲಿ ಭಾಗ್ಯ ಅವರು ನೆನಪಿಸ್ಕೊತಿರ್ತಾರೆ. ಗೌತಮ್ ಅವರು ಅಮ್ಮ ಅಮ್ಮ ಅಂತ ಹೇಳಿ ಪದೇ ಪದೇ ಕರಿತಾ ಇದ್ರು. ಆ ಕಡೆ ಭಾಗ್ಯ ಅವರು ನೋಡ್ತಾ ಮಾತ್ರ ಏನು ಮಾತಾಡದೆ ಗೌತಮ್ನೇ ನೋಡ್ತಾ ಇರ್ತಾರೆ, ನಿಂತ್ ನೋಡ್ತಾನೆ ನಿಂತಿರ್ತಾರೆ. ಹಾಗಾದರೆ ಇವನೇ ನನ್ನ ಮಗ, ಮಗನ ಗುಂಡನ ಗುಂಡುನ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬಾ ಖುಷಿ ಪಡ್ತಿರ್ತಾರೆ. ಆಗ ಇಲ್ಲಿ ಗೌತಮ್ ಅವರು ಭಾಗ್ಯ ಅವರ ಹತ್ರ ಬಂದು ಅಮ್ಮ ಅಂತ ಹೇಳಿ ಕೈ ಹಿಡ್ಕೋತಾ ಹಿಡ್ಕೊಂಡಾಗ ಇಲ್ಲ ಇಲ್ಲಂತೂ ಗೌತಮ್ ಅವರನ್ನು ನೋಡಿ ಭಾಗ್ಯ ಅವರಿಗೆ ತುಂಬಾ ಖುಷಿಯಾಗಿ, ಹಾಗಾದರೆ ಇವನೇ ನನ್ನ ಮಗ ಗುಂಡು ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೋತಿರ್ತಾರೆ, ಮಾಡ್ಕೊಂಬಿಟ್ಟಿರ್ತಾರೆ. ಜೂನ್ ಜೂನನ್ನು ನೋಡಿ ಇವನನ್ನು ನೋಡಿ ನೋಡ್ತಾ ಇದ್ರು ನನಗೆ ಏನು ಮಾತಾಡೋಕ್ಕಾಗ್ತಿಲ್ವಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರಿಗೆ ತುಂಬಾ ದುಃಖದಲ್ಲಿ ಇರ್ತಾರೆ. ಇಲ್ಲಿ ಗೌತಮ್ ಅವರು ಹೇಳ್ತಾರೆ, ಅಮ್ಮ ನಿಮಗೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಹಾಗೆ ನಿಮ್ಮ ದೇಹಕ್ಕೆ ಏನಾಗ್ತಿದೆ ಅಂತಲೂ ನನಗೆ ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ. ಅಮ್ಮ ನೀವು ಎಂಥ ನೋವು ಅನುಭವಿಸ್ತಿದ್ದೀರಾ ಅಂತ ನನಗೆ ಗೊತ್ತಿಲ್ಲ. ಅಮ್ಮ ಒಂದು ಮಾತ್ರ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅಮ್ಮ ನಿನ್ನ ಮನಸ್ಸಲ್ಲಿ ನಾನಿದ್ದೀನಿ ಅಂತ ನನಗೆ ತುಂಬಾ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಭಾಗ್ಯ ಅಮ್ಮನಿಗೆ ಹೇಳ್ತಿರ್ತಾರೆ. ಆಗ ಇಲ್ಲಿ ಗೌತಮ್ ಮಾತು ಕೇಳಿ ಆ ಕಡೆ ಭಾಗ್ಯ ಅವರಿಗೆ ಅವ್ರಿಗಂತೂ ತುಂಬಾ ಬೇಜಾರಾಗ್ಬಿಡತ್ತೆ. ಈ ಕಡೆ ಗೌತಮ್ ಅವರು ತುಂಬಾ ಅಳ್ತಿರ್ತಾರೆ. ಅಳ್ತಾ ಅಳ್ತಾ ಹೇಳ್ತಾರೆ, ಅಮ್ಮ ನನಗೆ ಒಂದೇ ಒಂದು ಆಸೆ ಇದೆ ಅಮ್ಮ, ನನ್ನ ಆಸೆನ ನೀವು ಈಡೇರಿಸ್ತೀರಾ ಅಮ್ಮ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಕೇಳಬೇಕಾದ್ರೆ ಆ ಕಡೆ ಭಾಗ್ಯ ಅವರು ಮಾತ್ರ ಏನೂ ಮಾತಾಡದೆ ಗೌತಮ್ನೇ ಗೌತಮ್ ಅವರನ್ನೇ ನೋಡ್ತಿರ್ತಾರೆ. ನನ್ನ ಆಸೆ ಏನು ಗೊತ್ತಮ್ಮ, ನೀವು ಸಾಧ್ಯವಾದಷ್ಟು ಬೇಗ ಮೊದಲಿನ ಥರ ಆಗಬೇಕು, ಓಡಾಡ್ ಓಡಾಡಿಕೊಂಡು ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ಕೊಂಡಿರ್ಬೇಕಮ್ಮ ಅಂತ, ಅದೇ ನನ್ನ ಆಸೆ.
ಅದ್ರ ಜೊತೆಗೆ ನನ್ನ ನನಗೆ ಇನ್ನೊಂದು ಆಸೆ ಇದೆ ಅಮ್ಮ, ಅದೇ ಒಂದು ಒಂದು ಸಾರಿ ನೀವು ನಿನ್ನ ಬಾಯಿಯಿಂದ ನನ್ನನ್ನು ಗುಂಡು ಅಂತ ಕರಿಬೇಕಮ್ಮ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ತುಂಬಾ ಬೇಜಾರು ಮಾಡಿಕೊಂಡು ಆಸೆ ಪಡ್ತಿರ್ತಾರೆ. ಭಾಗ್ಯಮ್ಮ ಭಾಗ್ಯಮ್ಮನ್ನ ಕೇಳ್ಕೊತಾರೆ. ಇಲ್ಲಿ ಗೌತಮ್ ಅವರು ಅವರನ್ನು ಮಾತು ಅವ್ರು ಆಡ್ತಿರೋ ಮಾತನ್ನು ಕೇಳಿ ಭಾಗ್ಯಮ್ಮ ಅವ್ರಿಗಂತೂ ತುಂಬಾ ಮನಸ್ಸಿಗೆ ನೋವಾಗಿ ಅವರನ್ನು ಜೋರಾಗಿ ತಪ್ಕೊಂಡು ಬಿಡ್ತಾರೆ. ಆಗ ತಪ್ಕೊಂಡಾಗ ಇಲ್ಲಿ ಬಾಕಿ ಅವರ ವರ್ತನೆಯಿಂದ ಗೌತಮ್ ಅವರಿಗೆ ಯಾಕೆ ನಮ್ಮಮ್ಮ ಈ ಥರ ಅಳ್ತಿದ್ದಾರೆ, ಹತ್ಕೊಂಡು ನನ್ನನ್ನು ತಪ್ಕೊಂಡ್ಬಿಟ್ರಲ್ಲ, ನಾನು ಹೇಳ್ತಿರೋ ಮಾತು ಅವ್ರಿಗೆ ಅರ್ಥ ಆಗ್ತಿದೆಯಾ, ಅದಕ್ಕೋಸ್ಕರನೇನ ಅವರು ಈ ಥರ ರಿಯಾಕ್ಷನ್ ರಿಯಾಕ್ಷನ್ ಕೊಡ್ತಿರೋದು ಅಂತ ಹೇಳಿ ಇಲ್ಲಿ ಗೌತಮ್ ಅವ್ರಿಗೆ ಸ್ವಲ್ಪ ಭಾಗ್ಯಮ್ಮ ಅವರ ಮೇಲೆ ಅನುಮಾನ ಬರುತ್ತೆ. ನಮ್ಮಮ್ಮ ಸ್ವಲ್ಪ ಸ್ವಲ್ಪನೇ ಬ ಹುಷಾರಾಗ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಭಾಗ್ಯಮ್ಮನ್ನ ಕೇಳ್ತಾನೆ ಇರ್ತಾರೆ. ಅಮ್ಮ ಏನಾಯ್ತಮ್ಮ, ಯಾಕಮ್ಮ ಇಷ್ಟೊಂದು ಅಳ್ತಿದ್ದೀರಾ ಅಂತ ಇಲ್ಲಿ ಗೌತಮ್ ಅವರು ಕೇಳಬೇಕಾದ್ರೆ ಆ ಕಡೆ ಭಾಗ್ಯ ಅವರಿಗೆ ಮಾತಾಡೋ ಶಕ್ತಿ ಇಲ್ಲವೇ ಇಲ್ಲ, ಇರೋದೇ ಇಲ್ಲ. ಆದ್ರ ಕಾರಣ ಬರೀ ಅವರು ತುಂಬಾ ಗುಂಡು ಅಂತ ಬೇಜಾರು ಮಾಡಿಕೊಂಡು ಅಳ್ತಿರ್ತಾರೆ ಅಷ್ಟೇ. ಆ ಕಡೆ ಅಲ್ಲಿಗೆ ಭೂಮಿಯವರು ಬರ್ತಾರೆ. ಭೂಮಿಯವರು ಬಂದಿದ್ದನ್ನು ನೋಡಿ ಬರ್ತಿದ್ದಂಗೆ ಇಲ್ಲಿ ಗೌತಮ್ ಅವರು ಹೇಳ್ತಾರೆ ಭೂಮಿಯವರಿಗೆ, ಭೂಮಿಯವರೇ ನೀವು ಅಮ್ಮನ ನೋಡಿದ್ರಾ, ಅಮ್ಮನ ವರ್ತನೆಯಲ್ಲಿ ಏನೋ ಬದಲಾವಣೆ ಆಗಿದೆ, ನೀವು ಅದನ್ನು ನೋಡಿದ್ರಾ, ನಾನು ಆ ಬದಲಾವಣೆ ನೋಡಿದೆ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ತುಂಬ ಖುಷಿಯಿಂದ ಹೇಳ್ತಿರ್ತಾರೆ ಭೂಮಿಕಾಗೆ. ಆಗ ಹೌದಾ ಗೌತಮ್ ಅವರೇ ಅಂತ ಹೇಳಿ ಭೂಮಿಕಾ ಅವರು ಹೇಳ್ತಾರೆ. ಇಲ್ಲಿ ತುಂಬ ಖುಷಿಯಾಗಿ ಇಲ್ಲಿ ಭೂಮಿಯವರು ಕೂಡ ಭಾಗ್ಯಮ್ಮನ್ನ ಮಾತಾಡ್ಸೋಕ್ಕೆ ಹೋಗ್ತಾರೆ. ಹೌದು ಭೂಮಿಕಾ ಅವರೇ, ಅಮ್ಮ ಮುಂಚಿನ ಥರ ಇಲ್ಲ, ಈಗ ತುಂಬಾ ಚೇಂಜ್ ಆಗಿದ್ದಾರೆ. ಅಮ್ಮ ಅಮ್ಮನ ಆರೋಗ್ಯದಲ್ಲಿ ಏನೋ ಸ್ವಲ್ಪ ಬದಲಾವಣೆ ಆಗಿದೆ, ಅದು ನನಗೆ ಗೊತ್ತಾಗಿದೆ. ನಾನು ಇವಾಗ ತಾನೇ ನೋಡಿದೆ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಗೌತಮ್ ಅವರು ಇಲ್ಲಿ ಭೂಮಿಕಾ ಅವ್ರಿಗೆ ಹೇಳ್ತಿರ್ತಾರೆ ತುಂಬ ಖುಷಿಯಿಂದ. ಭೂಮಿಗೆ ಅವ್ರ ತಾಯಿ ಬಗ್ಗೆ ಹೇಳ್ತಾರೆ, ಅಮ್ಮನ ಆರೋಗ್ಯದಲ್ಲಿ ಇಷ್ಟೊಂದು ಚೇತರಿಕೆ ಆಗ್ತಿದೆ ಅಂದರೆ ಭೂಮಿ ಅವರೇ ನಾವು ಯಾಕೆ ಬೇರೆ ಡಾಕ್ಟರ್ಗೆ ತೋರಿಸ್ಬಾರ್ದು, ಆಗ ಅಮ್ಮನೂ ಬೇಗ ಹುಷಾರಾಗ್ತಾರೆ ಅಲ್ವಾ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಭೂಮಿಕಾ ಅವ್ರಿಗೆ ಹೇಳ್ತಾ ಇರ್ತಾರೆ. ಹೇಳಿ ಹೋಗ್ತಾರೆ. ಇಲ್ಲಿ ಭಾಗ್ಯಮ್ಮ ಅವರು ಮಾತ್ರ ನನ್ನ ತನ್ನ ಮಗನ ಗುಂಡನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಅಲ್ಲೇ ನಿಂತಿರ್ತಾರೆ. ಇಲ್ಲಿ ಶಕುಂತಲಾ ಅವರು ಅಲ್ಲಿಗೆ ಬರ್ತಾರೆ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಇಲ್ಲಿ ಅಂತ ಹೇಳಿ ಭಾಗ್ಯಮ್ಮಂಗೆ ಹೇಳ್ತಾರೆ. ನಿಂತ್ಕೊಳ್ಳೆ ಇಲ್ಲಿ ಅಂತ ಹೇಳಿ ಭಾಗ್ಯಮ್ಮ ಅವ್ರಿಗೆ ಹೇಳ್ತಾರೆ. ಇಲ್ಲಿ ಅವರು ಗೌತಮ್ ಹಾಗೂ ಭೂಮಿ ಮಾತಾಡ್ತಿರೋದನ್ನು ಈಗ ಆಲ್ರೆಡಿ ಶಕುಂತಲಾ ಹಾಗೂ ಲಕ್ಷ್ಮೀಕಾಂತ್ ಅವರು ಕೇಳಿಸ್ಕೊಂಡಿರ್ತಾರೆ. ಇಲ್ಲಿ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಅವರಿಗೆ ಹೇಳ್ತಾರೆ. ಇಲ್ಲಿ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಅವರಿಗೆ ಹೇಳ್ತಿರ್ಬೇಕಾದ್ರೆ, ಸಿಸ್ಟರ್ ಇನ್ ಇನ್ನು ನಮ್ಮ ಕತೆ ಮುಗೀತು, ಈ ಭಾಗ್ಯ ಅಮ್ಮನಿಗೆ ಒಂದೊಂದಾಗಿ ಎಲ್ಲಾನು ನೆನಪಾಗ್ತಿದೆ ಅಂತ ಹೇಳಿ ಹೇಳ್ಬೇಕಾದ್ರೆ, ಈಗ ನೆನಪಾಗಿರೋ ಕಾರಣ ಇವಳೇನಾದರೂ ಹೋಗಿ ಗೌತಮ್ಗೆ ನಮ್ಮ ವಿಷಯ ಹೇಳಿಬಿಟ್ರೆ ಹೇಳಿದ್ರೆ ನಮ್ಮ ಕತೆ ಮುಗ್ದೋಯ್ತು, ಇವಳಿಗೇನೋ ಅದ ಈಗ ಸದ್ಯಕ್ಕೆ ಮಾತಾಡೋಕ್ಕೆ ಬರ್ತಿಲ್ಲ, ಹಾಗಾಗಿ ನಾವು ಬಚಾವಾಗಿದ್ದೀವಿ ಸಿಸ್ಟರ್ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಅವರಿಗೆ ಹೇಳ್ತಾರೆ. ಆಗ ಇಲ್ಲಿ ಶಕುಂತಲಾ ಅವರು ಭಾಗ್ಯಮ್ಮಂಗೆ ಹೇಳ್ತಾರೆ, ನೋಡು, ನೀನೇನಾದರೂ ನನ್ನ ಸ್ಥಾನಕ್ಕೆ ಬಂದು ನನ್ನನ್ನು ನನ್ನ ಸ್ಥಾನಕ್ಕೆ ಏನಾದರೂ ಕುತ್ತು ತಂದರೆ ನಿಮ್ಮ ಮನೆಯವ್ರಿಗನ್ ಯಾರನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ಅದರಲ್ಲೂ ನಿನ್ನ ಮಕ್ಕಳನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ಆ ಗೌತಮ್ ಹಾಗೂ ಸುಧಾನಂತೂ ನಾನು ಜೀವಂತವಾಗಿ ಉಳಿಸಲ್ಲ ಅಂತ ನೋಡ್ತಾ ಇರು ಇರಬೇಕಾದ್ರೆ ನೀನು ಇದೇ ರೀತಿ ಏನಾದರೂ ಎಲ್ಲರ ಜೊತೆ ಮಾತಾಡಿಕೊಂಡು ಓಡಾಡ್ತಿದ್ರೆ ಈ ಮನೆಯವ್ರನ್ನೆಲ್ಲ ನಾನು ಮುಗಿಸ್ಬಿಡ್ತೀನಿ ಅಂತ ಇಲ್ಲಿ ಶಕುಂತಲಾ ಅವರು ಭಾಗ್ಯ ಅವರಿಗೆ ಭಾಗ್ಯ ಅವ್ರ ಮುಂದೆ ಬೆದರಿಕೆನ ಹಾಕ್ತಿರ್ತಾರೆ. ಅಕಸ್ಮಾತ್ ನೀನೇನಾದರೂ ಹೋಗಿ ಮುಂಚೆ ಥರ ಎಲ್ಲರ ಜೊತೆ ಮಾತಾಡಿದರೆ ನಿನ್ನ ಮಕ್ಕಳನ್ನೆಲ್ಲ ಅಂತೂ ನಾನು ಉಳಿಸೋದಿಲ್ಲ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳಬೇಕಾದ್ರೆ ಆ ಕಡೆ ಭಾಗ್ಯಮ್ಮ ಅವರು ಯೋಚನೆ ಮಾಡ್ತಿರ್ತಾರೆ, ಅಲ್ಲ ಇವಳಿಗೇನಾದರೂ ನನಗೆ ಎಲ್ಲ ಹಳೇದು ನೆನಪಾಗಿದೆ ಅಂತ ಹೇಳಿದ್ರೆ ಸುಮ್ಮನೆ ನನ್ನ ಮಕ್ಕಳಿಗೆ ತುಂಬಾ ಹಿಂಸೆ ಕೊಡ್ತಾಳೆ, ಹಿಂಸೆ ಮಾಡ್ತಾಳೆ, ತೊಂದರೆ ಕೊಡ್ತಾಳೆ ಅಂತ ಹೇಳಿ ಇಲ್ಲಿ ಆಮೇಲೆ ನನ್ನ ಮಕ್ಕಳಿಗೆ ಏನು ಗತಿ ಅಂತ ಹೇಳಿಬಿಟ್ಟು ಭಾಗ್ಯಮ್ಮ ಅವರು ಯೋಚನೆ ಮಾಡ್ತಿರ್ತಾರೆ. ಅವರು ತುಂಬ ಭಯದಿಂದ ಕಣ್ಣೀರನ್ನು ಇಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.